ದೇವ್ರ ಮನೆ ಎಲ್ಲ ರೆಡಿ ಮಾಡಿದ್ದಾಯಿತು. ಫುಲ್ ಎಕೋ ಹೊಡಿತಾ ಇರುತ್ತೆ ನನ್ನ ವಾಯ್ಸು. ದೇವ್ರ ಮನೇಲಿ ಫುಲ್ ಪಾಪು ಪಾಪು ಅಯ್ಯೋ ಅಮ್ಮ ತಾಯಿ ನೀನು ಮಾಡೆ. ನೋಡಿ ಇಲ್ಲಿ ಒಂದು ರಾಶಿ ಸಾಮಾನಿದೆ, ಬಟ್ಟೆ ಇದೆಲ್ಲ ಚೀಲಗಳು.
Hi my YouTube family, welcome back to new vlog. Bagur ಕುಟುಂಬಕ್ಕೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತು ಕೊನೆಗೂ ಮನೆ ಖಾಲಿ ಮಾಡುವಂಥ ದಿನ, ಮತ್ತು ಇವತ್ತೇ ಕೂಡ ನಾವು ಹೊಸ ಮನೇಲಿ ಹಾಲು ಉಕ್ಕಿಸ್ತಾ ಇದ್ದೀವಿ. ಒಂದೇ ದಿನವೇ ಇಲ್ಲಿ ಹಾಲು ಉಕ್ಕಿಸ್ಬಿಟ್ಟು ಆ ಮನೆ ಖಾಲಿ ಮಾಡಿ ಎಲ್ಲ ಐಟಮ್ಗಳು ಕೂಡ ಶಿಫ್ಟ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸರಿ ಅಂತ ಹೇಳಿ ಬೆಳಗ್ಗೆನೇ ಎದ್ದು ತಿಂಡಿ ಎಲ್ಲ ಮಾಡಿ ಮಧ್ಯಾಹ್ನಕ್ಕೆ ಅಡುಗೆನೂ ಕೂಡ ಮಾಡಿಬಿಟ್ಟು ಆಮೇಲೆ ಇಲ್ಲಿಗೆ ಬಂದಿದ್ದೀನಿ ಹೊಸ ಮನೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ. ಅಮ್ಮ ಮತ್ತು ಪಾಪು ಅದೇ ಮನೇಲಿದ್ದಾರೆ. ಅವ್ರು ಸ್ವಲ್ಪ ತಿಂಡಿ ತಿನ್ನಿಸ್ಬಿಟ್ಟು ಆಮೇಲೆ ಅಮ್ಮನ ಕರ್ಕೊಂಬರೋಣ, ಪಾಪುಗೆ ತಿಂಡಿ ತಿನ್ನಿಸ್ಬಿಡ್ಲಿ, ಆಮೇಲೆ ಅಮ್ಮನ ಕರ್ಕೊಂಬರೋಣ ಅಂತೇಳಿ ಅಲ್ಲೇ ಬಿಟ್ಬಿಟ್ಟು ಬಂದಿದ್ವಿ. ಅಮ್ಮ ಇನ್ನೂ ಕೂಡ ಮನೆ ನೋಡಿಲ್ಲ ಹೆಂಗಿದೆ ಅಂತ ಹೇಳ್ಬಿಟ್ಟು. ನಾನು ಮತ್ತು ಯಜಮಾನ್ರು ಮಾತ್ರನೇ ಬಂದಿದ್ದೀವಿ. ನಾನು ಇಲ್ಲಿ ಬಂದು ಸ್ವಲ್ಪ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ ದೇವ್ರ ಮನೆಗೆ. ಹತ್ತುವರೆಯಿಂದ ಹನ್ನೊಂದುವರೆ ಟೈಮ್ ಕೊಟ್ಟಿದ್ದರು, ಒನ್ ಅವರ್ ಟೈಮ್ ಇತ್ತು, ಅಷ್ಟರೊಳಗಡೆ ಹಾಲು ಉಕ್ಕಿಸ್ಬೇಕು ಅಂತ. ನಾವು ಇಲ್ಲಿಗೆ ಬರೋದೇ ಒಂಬತ್ತು ಗಂಟೆ ಒಂಬತ್ತುವರೆ ಆಗೋಗಿತ್ತು. ಬಂದು ಬೇಗ ಬೇಗನೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ದೇವ್ರ ಮನೆ ಸಾಮಾನೆಲ್ಲ ಕೂಡ ತೊಳೆದು ನಾನು ಆಲ್ರೆಡಿ ಒರೆಸಿ ಎತ್ತಿಟ್ಟಿದ್ದೆ. ಹಾಗಾಗಿ ಜಾಸ್ತಿ ಎಲ್ಲ ಏನು ಕೆಲಸ ಇರಲಿಲ್ಲ. ದೇವ್ರ ಮನೆ ರೆಡಿ ಮಾಡಿಕೊಂಡು ದೀಪ ಅಂಟಿಸಿ ಪೂಜೆ ಮಾಡಿ ಹಾಲು ಉಕ್ಕಿಸ್ಬೇಕಿತ್ತು. ಆದರೆ ಸಿಲಿಂಡ್ರೆಲ್ಲ ಕೂಡ ಇನ್ನೂ ಕನೆಕ್ಟ್ ಮಾಡಿರಲಿಲ್ಲ ಅಲ್ವಾ, ಹಾಗಾಗಿ ಸ್ವಲ್ಪ ಟೆನ್ಷನ್ ಆಗೋಯಿತು. ಅದು ಸಿಲಿಂಡ್ರು ಮನೆಯಿಂದ ಕೆಳಗಡೆ ಅದನ್ನು ಕನೆಕ್ಟ್ ಮಾಡೋದು, ಅದು ಸ್ವಲ್ಪ ಲೇಟಾಗೋಯಿತು.
ದೇವ್ರ ಮನೆ ಎಲ್ಲ ರೆಡಿ ಮಾಡಿದ್ದಾಯಿತು. ಫುಲ್ ಎಕೋ ಹೊಡಿತಾ ಇರುತ್ತೆ ನನ್ನ ವಾಯ್ಸು. ದೇವ್ರ ಮನೇಲಿ ಫುಲ್ ನೀಟಾಗಿ ರೆಡಿ ಮಾಡಿದ್ದೀನಿ. ಇಲ್ಲೂ ದೇವ್ರ ಫೋಟೋಗಳಿಗೆ ಮತ್ತು ಇಲ್ಲಿ ಅಜ್ಜಿ ತಾತ ಫೋಟೋಗೆ ಎಲ್ಲ ಕೂಡ ರೆಡಿ ಮಾಡಿದ್ದಾಯಿತು. ಒಳಗಡೆ ಗ್ಯಾಸ್ ಹತ್ರ ಕೂಡ they gas ಎಲ್ಲ ಒರೆಸ್ಬಿಟ್ಟು ಅರ್ಶಿನ ಕುಂಕುಮ ಇಟ್ಟು ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನು ಯಜಮಾನ್ರು ಬಂದಿಲ್ಲ, ಮನೆಗೆ ಹೋದ್ರು. ಅಮ್ಮನ ಕರ್ಕೊಂಬರ್ತೀನಿ, ಅಮ್ಮನ ಮತ್ತು ಪಾಪನ ಅಂತ. ಇನ್ನು ಬಂದಿಲ್ಲ. ಅವ್ರು ಬಂದ ತಕ್ಷಣ ಹಾಲು ಉಕ್ಕಿಸಿ ಆಮೇಲೆ ತಿಂಡಿ ತಿನ್ನೋದು. ಇನ್ನೂ ತಿಂಡಿ ತಿಂದಿಲ್ಲ, ಪಾಪ ಮಾತ್ರ ತಿಂದಿದ್ದಾನೆ. ಅಮ್ಮನೂ ತಿಂದಿರಬಹುದು ಅನಿಸುತ್ತೆ, ನೋಡ್ಬೇಕು ಇವಾಗ ಬಂದಾಗ ಕೇಳ್ತೀನಿ. ಪೂಜೆ ಮಾಡಿ ಆಮೇಲೆ ಸಿಗ್ತೀನಿ.
ಪೂಜೆ ಎಲ್ಲ ಕೂಡ ಚೆನ್ನಾಗಾಯಿತು. ಆದರೆ ಗ್ಯಾಸ್ ಕನೆಕ್ಟ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ಹಿಡೀತು. ಇನ್ನೊಂದು ಹತ್ತು ಹದಿನೈದು ನಿಮಿಷ ಇತ್ತಷ್ಟೇ ಮುಹೂರ್ತ ಮೀರಿ ಹೋಗೋದಕ್ಕೆ. ಅಂದರೆ ಟೈಮಿಂಗ್ಸ್ ನೋಡ್ಕೊಂಡಿರ್ತೀವಲ್ಲ, ಹಾಲು ಹಾಲನ್ನ ಈ ಟೈಮಲ್ಲಿ ಉಕ್ಕಿಸ್ಬೇಕು ಅಂತ. ಇನ್ನೊಂದು ಹತ್ತು ಹದಿನೈದು ನಿಮಿಷ ಇತ್ತು. ಅಷ್ಟರಲ್ಲಿ ಯಜಮಾನ್ರು ಬೇಗ ಹೋಗಿ ಕ್ವಿಕ್ಕಾಗಿ ಕನೆಕ್ಟ್ ಮಾಡಿದ್ರು ಸಿಲಿಂಡ್ರನ್ನ. ಇದು ಬಿಲ್ಡಿಂಗಿಂದ ಕೆಳಗಡೆ ಇದೆ ಸಿಲಿಂಡ್ರೆಲ್ಲ ಇಡೋದು, ಹಾಗಾಗಿ ಕನೆಕ್ಟ್ ಮಾಡೋದು ಸ್ವಲ್ಪ ಕನ್ಫ್ಯೂಸ್ ಆಯಿತು. ಕೆಳಗಡೆ ಎಲ್ಲ ನೀಟಾಗಿ ಕನೆಕ್ಟ್ ಮಾಡಿ ಫೋನ್ ಮಾಡಿ ಚೆಕ್ ಮಾಡಿಕೊಂಡು ಬರ್ತಾಯಿದ್ಯಾ ಅಂತ ಎಲ್ಲ ಕೇಳಿ ಕೂಡ ಕೇಳಿಕೊಂಡ್ರು. ಬಂತು ಅಂದ ತಕ್ಷಣ ಬೇಗ ಹಚ್ಬಿಟ್ಟೆ ನಾನು. ಹಾಲು ಕಾಯೋಕ್ಕೆ ಸ್ವಲ್ಪ ಟೈಮ್ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು. ಅಷ್ಟರಲ್ಲಿ ಯಜಮಾನ್ರು ಕೂಡ ಬಂದರು ಮೇಲೆ. ಇನ್ನೇನು ಹಾಲು ಉಕ್ಕಬೇಕು ಅಷ್ಟರಲ್ಲಿ ಬಂದರು. ಆಮೇಲೆ ಹಾಲೆಲ್ಲ ಕೂಡ ನೀಟಾಗಿ ಉಕ್ಕಿಸಿ ಹಾಲಿಗೆ ಸಕ್ಕರೆ ಹಾಕಿ ಆಮೇಲೆ ಪ್ರಸಾದ ಅಂತ ಎಲ್ಲರಿಗೂ ಕೂಡ ಕೊಟ್ಟಿದ್ದಾಯಿತು. ತುಂಬ ಚೆನ್ನಾಗಿ ಆಯಿತು ಪೂಜೆ ಎಲ್ಲ ಕೂಡ. ಎಲ್ಲಿ ಟೈಮ್ ಮೀರೋಗುತ್ತೋ ಅಂತ ಅಮ್ಮಂಗಂತೂ ಫುಲ್ ಟೆನ್ಷನ್ ಆಗಿಬಿಟ್ಟಿತ್ತು. ಸದ್ಯ ಇನ್ನೊಂದು ಹತ್ತು ಹದಿನೈದು ನಿಮಿಷದಷ್ಟರಲ್ಲಿ ಪೂಜೆ ಎಲ್ಲ ಕೂಡ ಆಯಿತು. ದೇವ್ರ ಮನೇಲಿ ಹೆಂಗೆ ಅಲಂಕಾರ ಮಾಡಿದ್ದೆ ಅಂತಲೇ ತೋರಿಸಿಲ್ಲ ನಿಮಗೆ. ನೋಡಿ, ಈ ಥರ ಅಲಂಕಾರ ಮಾಡಿದ್ದೆ. ಮತ್ತು ಹಾಲು ಉಕ್ಸೋ ಟೈಮಲ್ಲಿ ಈ ಥರ ಅಕ್ಕಿ, ಬೇಳೆ, ಬೆ ಸಕ್ಕರೆ, ಉಪ್ಪು, ಒಂದು ಸ್ವಲ್ಪ ಸಾಂಬಾರು ಪುಡಿ, ಹುಣಸೆಹಣ್ಣು ಅದನ್ನೆಲ್ಲ ಕೂಡ ಇಡ್ತಾರೆ. ನಾವು ಫಸ್ಟ್ ಟೈಮು ಹಾಲು ಉಕ್ಕಿಸಿದಾಗ ಆ ಮನೇಲಿ ಹಾಲು ಉಕ್ಕಿಸಿದಾಗ ಕೂಡ ಇಟ್ಬಿಟ್ಟು ಪೂಜೆ ಮಾಡಿದ್ವಿ. ಹಾಗಾಗಿ ಈ ಮನೇಲೂ ಕೂಡ ಇಟ್ಬಿಟ್ಟು ಪೂಜೆ ಮಾಡಿದೆ. ಮತ್ತು ಈ ಮನೆ ಹೌಸ್ ಟೂರು ನಿಮಗೆ ಕೊಡ್ತೀನಿ ಅಂತ ಹೇಳಿದೆ. ಈ ವಿಡಿಯೋದಲ್ಲಿ ಸ್ವಲ್ಪ ಸ್ವಲ್ಪ ನಿಮಗೆ ಗ್ಲಿಮ್ಸ್ಗಳನ್ನ ತೋರಿಸಿದ್ದೀನಿ. ಫುಲ್ ನೀಟಾಗಿ ಅರೇಂಜ್ ಮಾಡಿಬಿಟ್ಟೆ ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗೋದೆ. ಫುಲ್ ನೀ ನೀಟಾಗಿ ಅದು ಕಾಣಿಸ್ಬೇಕು ಚೆನ್ನಾಗಿ. ಹೆಂಗೆ ಹೆಂಗೆ ತೋರಿಸ್ಬಿಟ್ರೆ ಚೆನ್ನಾಗಿರಲ್ಲ ಅಲ್ಲ ಫುಲ್ಲು. ಇವಾಗಂತೂ ಇನ್ನೊಂದು ಸ್ವಲ್ಪ ಹೊತ್ತು ಮನೆಗೆ ಐಟಮ್ಸ್ಗಳು ಬಂದ್ಬಿಟ್ಟ ಮೇಲಂತೂ ಫುಲ್ಲು ಮೆಸ್ಸಿ ಆಗಿಬಿಡುತ್ತೆ. ಆಮೇಲೆ ತೋರಿಸಿದ್ರೂ ಪ್ರಯೋಜನ ಇಲ್ಲ. ಆಮೇಲೆ ಒಬ್ಬೊಬ್ಬರು ಒಬ್ಬೊಬ್ಬರೇ ಮನೆಗೆ ಬರ್ತಾಯಿದ್ರು. ನಮ್ಮ ಅಣ್ಣ ಕೂಡ ಎಲ್ಲರೂ ಬಂದಿದ್ದರು. ನಮ್ಮ ಅಣ್ಣ ಮತ್ತು ನನ್ನ ಮೈದ ಇಬ್ಬರು ಕೂಡ ಫುಲ್ಲು ಹೆಲ್ಪ್ ಮಾಡಿಕೊಟ್ರು. ಮತ್ತು ಅಪ್ಪ ಕೂಡ ಬಂದಿದ್ದರು. ಅಪ್ಪ ಮತ್ತು ನಮ್ಮ ಮಾವ ಆಗಬೇಕು, ಅವರು ಕೂಡ ಬಂದಿದ್ದರು. ಎಲ್ಲರೂ ಸೇರಿಕೊಂಡು ಹೆಲ್ಪ್ ಮಾಡಿಕೊಟ್ರು ಪ್ಯಾಕಿಂಗಿಗೆ ಮತ್ತು ಅಲ್ಲಿ ತೊಗೊಂಬಂದ ಐಟಮ್ಸ್ಗಳು ಮನೆ ಒಳಗಡೆ ಇಡೋದಕ್ಕೆ. ನೋಡಿ, ಫುಲ್ಲು ಗಡಿಬಿಡಿ. ಪಾಪು ಮಲ್ಕೊಂಬಿಟ್ಟಿದ್ದ. ಸರಿ, ಅವನ್ನ ಒಂದು ರೂಮಲ್ಲಿ ಮಲಗಿಸ್ಬಿಟ್ಟು ಇವಾಗ ಸಾಮಾನುಗಳನ್ನ ಎತ್ಕೊತಾ ಇದ್ದೀವಿ ಮನೆ ಮೇಲ್ಗಡೆಗೆ. ನಾವಿರೋದು ಇವಾಗ ಸೆಕೆಂಡ್ ಫ್ಲೋರು, ಮುಂಚೆ ಇದ್ದಿದ್ದು ಫಸ್ಟ್ ಫ್ಲೋರಲ್ಲಿ. ಅಲ್ಲಿ ಇಳ್ಸೋದಕ್ಕೇನು ಅಷ್ಟು ಹಿಂಸೆ ಆಗಲಿಲ್ಲ. ಆದರೆ ಈ ಮನೆಗೆ ತಂದೆಲ್ಲ ಐಟಮ್ಸ್ಗಳು ಒಳಗಡೆ ಇಡೋದಂತೂ ಫುಲ್ಲು ತುಂಬ ಎನರ್ಜಿ ತೊಗೊಂತು.
ಆಲ್ಮೋಸ್ಟ್ ಎಲ್ಲ ಶಿಫ್ಟಿಂಗ್ ಆಗಿದೆ. ಒಂದಷ್ಟು ಕಾಣಿಸ್ತಾ ಇರ್ಬೋದು ನಿಮಗೆ, ಅಲ್ಲೊಂದಷ್ಟು ಐಟಮ್ಸು ತೋರಿಸ್ತೀನಿ, ಇಲ್ಲೊಂದಷ್ಟು ಇಲ್ಲೊಂದಷ್ಟು. ಫುಲ್ ಶಿಫ್ಟ್ ಮಾಡೋಷ್ಟರಲ್ಲೇ ಸಾಕಾಯಿತು. ಇನ್ನೆಲ್ಲ ಐಟಮ್ಸ್ಗಳಿಗೂ ಒಂದೊಂದು ಜಾಗನ ಫಿಕ್ಸ್ ಮಾಡಿ ಇಡೋ ಅಷ್ಟರಲ್ಲಿ ಇನ್ನು ಫುಲ್ ಸುಸ್ತಾಗೋಗುತ್ತೆ. ಪಾಪು ಕೂಡ ರೆಸ್ಟ್ ಮೂಡಲ್ಲಿದ್ದಾನೆ ಇವಾಗ, ಮಲಗಿದ್ದು ಎದ್ದ. ಆಮೇಲೆ ಊಟನೂ ಆಯಿತು, ಆಟನೂ ಆಯಿತು ಅಮ್ಮನ ಜೊತೆ. ಇವಾಗ ಅಮ್ಮ ಹೊರಟ್ರು, ಅವರು ಅಲ್ಲಿ ನಾಳೆ ಹಬ್ಬ ಮಾಡಬೇಕಲ್ಲ, ಹಾಗಾಗಿ ಇವಾಗ ನಾನು ಆದಷ್ಟು ಕ್ಲೀನ್ ಮಾಡ್ತೀನಿ. ಇವನ ಜೊತೆ ಆಟ ಆಡ್ಕೊಂಡು ಆಟ ಆಡ್ಕೊಂಡು ಹಾಗೇನೆ ಸ್ವಲ್ಪ ಫ್ರೆಶ್ ಆಗಬೇಕು, ಮುಖ ತೊಳೆದು ಡ್ರೆಸ್ ಚೇಂಜ್ ಮಾಡಬೇಕು ಫಸ್ಟು, ಆಮೇಲೆ ಕ್ಲೀನಿಂಗ್ ಮಾಡೋದು ಇದ್ದೇ ಇರುತ್ತೆ. ಇನ್ನು ಇದೆಲ್ಲನೂ ಒಂದೊಂದು ಜಾಗಕ್ಕೆ ಸೇರಿಸೋ ಅಷ್ಟರಲ್ಲಿ ಸಾಕಾಗೋಗುತ್ತೆ. ತೋರಿಸ್ತೀನಿ ರೀ, ಇನ್ನೊಂದು ರೂಮಲ್ಲಂತೂ ನೋಡಬೇಕು. ನೋಡಿ ಎಷ್ಟು ಕಾಣಿಸ್ತದೆ ಅನಿಸುತ್ತೆ.
ಇಷ್ಟು ರಾಶಿ ಬಿದ್ದಿದೆ ಸಾಮಾನುಗಳು. ಆಲ್ರೆಡಿ ಒಂದಷ್ಟು ನಾನು ನನ್ನ ಸ್ಟಿಚಿಂಗ್ ಐಟಮ್ಸ್ಗಳನ್ನೆಲ್ಲ ಒಂದು ರೂಮ್ ಇಟ್ಕೊಂಡ್ಬಿಟ್ಟಿದ್ದೀನಿ. ಅದಕ್ಕೆ ಅಂತಲೇ ಬಟ್ಟೆ ಸ್ಟಿಚ್ ಮಾಡೋ ಬಟ್ಟೆಗಳು ಮತ್ತು ಎರಡು ಮಿಷಿನ್ ಎಲ್ಲ ಕೂಡ ಅದರಲ್ಲೇ ಇಟ್ಟಿದ್ದೀನಿ. ತೋರಿಸ್ತೀನಿ ಬನ್ನಿ. ಸುಮಾರಾಗಿ ರೆಡಿ ಮಾಡಿದ್ದೀನಿ ಆ ರೂಮ್ನ. ನೋಡ್ಬೋದು, ಅಲ್ಲಿ ಎರಡು ಮಿಷಿನ್ದು ಬಾಡಿ ಮಾತ್ರ ಇದೆ, ಇಲ್ಲಿದೆ ನೆಕ್ಕು. ಇದು ಕೂಡ ಹಾಕಬೇಕು. ಅಪ್ಪ ಒಂದ್ಮೇಲೆ ಫಿಟ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಸುಮ್ಮನಾಗಿದ್ದೀನಿ. ಅಪ್ಪ ಮತ್ತು ಯಜಮಾನ್ರು ಇಬ್ಬರು ಕೂಡ ಆ ಮನೆಗೆ ಹೋಗಿದ್ದಾರೆ ಇನ್ನೊಂದು ಸ್ವಲ್ಪ ಐಟಮ್ಸ್ ಎಲ್ಲ ತರೋದಕ್ಕೆ. ಇದೊಂದು ಕಬೋರ್ಡು ಸ್ವಲ್ಪ ಎಲ್ಲ ನೀಟ್. ಏನಮ್ಮ ಕಾರ ಕಾರ್ ಎಲ್ಲಿದೆ ನೋಡಿ. ಇದೆಲ್ಲ ನೀಟಾಗಿ ಒರೆಸ್ಬಿಟ್ಟು ಸ್ಟೋರ್ ಮಾಡಿಟ್ಟಿದ್ದೀನಿ. ಇನ್ನು ಈ ಕಡೆನೂ ಎರಡು ಕಬೋರ್ಡ್ ಇದೆ, ಅಲ್ಲೊಂದಿದೆ ಬಾಗಿಲಿಂದ ಒಂದು. ಇದು ಫುಲ್ಲು ನಾನು ಸ್ಟಿಚ್ ಮಾಡೋ ಐಟಮ್ಸ್ಗಳಿಗೆ ಇಟ್ಕೊಳ್ಳೋಕ್ಕೆ ಅಂತಲೇ ಅಂದ್ಕೊಂಡಿದ್ದೀನಿ. ಇನ್ನು ಮಿಕ್ಕಿದ ರೂಮಲ್ಲಿ ಬಾಗಿಲು ಹೆಂಗೂ ಇದು ಕಬೋರ್ಡ್ ಹೆಂಗೂ ಇದೆ, ಅಲ್ಲಿ ನಮ್ಮ ಬಟ್ಟೆಗಳು ಇಟ್ಕೋಬೋದು. ಇದೆಲ್ಲ ಕೂಡ ಇವಾಗ ಜೋಡಿಸಿಟ್ಟಿದ್ದೀನಿ. ಇನ್ನು ಈ ಪಾತ್ರೆಗಳೆಲ್ಲನೂ ಕೂಡ ಅಡುಗೆ ಮನೆ ತೋರಿಸ್ತೀನಿ ರೀ. ಅಡುಗೆ ಮನೆ ನೋಡಿ ಎಷ್ಟು ಚೆನ್ನಾಗಿ ಮೆಸ್ಸಿ ಮಾಡಿಟ್ಟಿದ್ದೀನಿ ಅಂತ. ಏನು ಮಾಡೋಕ್ಕಾಗಲ್ಲ, ಶಿಫ್ಟ್ ಮಾಡಿದಾಗ ಹಾಗೇನೆ. ಇಲ್ಲೊಂದಷ್ಟು ಐಟಮ್ಸು, ಅಕ್ಕಿ ಮೂಟೆ ಓಪನ್ ಇದೆ, ಅದನ್ನು ಕೂಡ ಸರಿ ಮಾಡಬೇಕು. ಇದೆಲ್ಲ ಕೂಡ ಸರಿ ಮಾಡಬೇಕು. ನೋಡೋಣ, ಒಂದೊಂದೇ ಒಂದೊಂದೇ ಮಾಡ್ತಾ ಇರೋದು. ಏನು ಮೇಘ, ಥೂ ಏನು ಪಾಪ.
ಇದು ಶಿಫ್ಟ್ ಆಗಿದ್ದು ರಾತ್ರಿ. ನನಗೆ ಊಟ ಮಾಡೋದಕ್ಕೆ ಟೈಮೇ ಸಿಕ್ಕಿರಲಿಲ್ಲ. ಹನ್ನೆರಡು ಗಂಟೆ ಇವಾಗ. ಪಾಪುನ ಕೂಡ ಮಲಗಿಸ್ಬಿಟ್ಟು ಬಂದು ಒಂದು ವ್ಲಾಗ್ನ ಎಡಿಟ್ ಮಾಡಿ ನಾನು ಪೋಸ್ಟಿಗೆ ಹಾಕಿ ಆಮೇಲೆ ಊಟ ತಿಂತಾಯಿದ್ದೀನಿ. ಒಂದು ವ್ಲಾಗ್ನ ಎಡಿಟ್ ಮಾಡೋಷ್ಟರಲ್ಲಂತೂ ಫುಲ್ ಟೈಮ್ ಹಿಡಿಯುತ್ತೆ. ಅದಕ್ಕೆ ವಾಯ್ಸ್ ಓವರ್ ಕೊಡಬೇಕು, ಎಡಿಟ್ ಮಾಡಬೇಕು, ಏನಾದರೂ ಮಿಸ್ಟೇಕ್ಸ್ಗಳಿದ್ರೆ ಅದನ್ನೆಲ್ಲ ಕಟ್ ಮಾಡಬೇಕು. ಎಲ್ಲ ಕೆಲಸ ಮಾಡಿ ಅದನ್ನು ಪೋಸ್ಟ್ ಮಾಡಿ ಇವಾಗ ಲೈವ್ ಮಾಡಿಲ್ಲ, ಪೋಸ್ಟ್ ಮಾಡಿಬಿಡ್ತೀನಿ, ಬೆಳಗ್ಗೆಗೆ ಅದಾಗದೆ ಲೈವ್ ಆಗುತ್ತೆ. ಇದು ನೆಕ್ಸ್ಟ್ ಡೇ ಬೆಳಗ್ಗೆ. ರಾತ್ರಿ ನಾನು ಫಿಶ್ ಟ್ಯಾಂಕೆಲ್ಲ ತೊಳೆದು ಫಿಶ್ ಟ್ಯಾಂಕಿಗೆ ಸ್ವಲ್ಪ ನೀರು ಹಾಕಿ ಫಿಶ್ನ ಬಕೆಟಲ್ಲಿ ಬಿಟ್ಬಿಟ್ಟು ಮಲ್ಕೊಂಡಿದ್ದೆ. ಇದು ಬೆಳಗ್ಗೆ ಎದ್ದ ತಕ್ಷಣ ಅಪ್ಪ ಅವ್ರ ಕೆಲಸದಲ್ಲಿ ಬ್ಯುಸಿಯಾಗಿಬಿಟ್ಟಿದ್ದಾರೆ. ಒಂದು ಏಳು ಗಂಟೆಗೆ ಎದ್ವಿ ಅಂತ ಅನಿಸುತ್ತೆ ಎಲ್ಲರೂ ಕೂಡ. ಎಲ್ಲರೂ ಎದ್ದು ಒಬ್ಬೊಬ್ಬರು ಒಂದೊಂದು ಕೆಲಸಗಳು ಮಾಡ್ಕೊತಾ ಇದ್ವಿ. ಅಪ್ಪ ನಾನು ಎಲ್ಲೆಲ್ಲಿ ಹೇಳ್ತೀನಿ ಅಲ್ಲಲ್ಲೆಲ್ಲ ಮೊಳೆಗಳು ಹೊಡ್ ಹೊಡ್ಕೊಡೋದು, ನಂಗೆ ಏನೇನು ಬೇಕು ಅದನ್ನೆಲ್ಲ ಕೂಡ ಮಾಡಿಕೊಡ್ತಾಯಿದ್ರು. ಮತ್ತು ಎಲ್ಲೆಲ್ಲಿ ಎಲೆಕ್ಟ್ರಿಕ್ ಏನೇನು ಕೆಲಸಗಳಿತ್ತು ಅದನ್ನೆಲ್ಲ ಕೂಡ ಅಪ್ಪ ಮಾಡಿಕೊಟ್ರು. ಮತ್ತು ಯಜಮಾನ್ರು ಮತ್ತು ಅಪ್ಪ ಇಬ್ಬರು ಸೇರಿಕೊಂಡು ಟಿ ವಿನ ಇವಾಗ ನೇತು ಹಾಕ್ತಾಯಿದ್ದಾರೆ. ಮತ್ತು ಹಳೆ ಮನೇಲಿ ಪೇಂಟಿಂಗ್ ಕೆಲಸ ಕೂಡ ನಡೀತಾಯಿದೆ. ನಮ್ಮ ಮಾಮ ಬಂದಿದ್ದಾರೆ ಅಂತ ಹೇಳಿದ್ನಲ್ಲ, ಅವರೇ ಅಲ್ಲಿ ಪೇಂಟಿಂಗ್ ಮಾಡ್ತಾಯಿರೋದು. ನಮ್ಮ ಅಜ್ಜಿ ಇದ್ದಾರಲ್ಲ, ಅವರ ತಮ್ಮನ ಮಗ, ಅವರು ಪೇಂಟಿಂಗ್ ಕೆಲಸ ಎಲ್ಲ ಮಾಡಿಕೊಡ್ತಾರೆ. ಅವರು ಅಲ್ಲಿ ಆ ಮನೇಲಿ ಪೇಂಟಿಂಗ್ ಮಾಡ್ತಾಯಿದ್ರು. ಒಬ್ಬರೇ ಫುಲ್ ಮನೆಗೆ ಪೇಂಟಿಂಗ್ ಮಾಡಿಬಿಟ್ರು ಅವರು. ಒಂದು ಒಂದು ನೈಟ್ ಒಂದು ಎರಡು ಅವರ್ ಕೆಲಸ ಮಾಡಿದ್ರು, ಬೆಳಿಗ್ಗೆ ಒಂದು ಹನ್ನೆರಡು ಗಂಟೆ ಅಷ್ಟ್ರಲ್ಲಿ ಫುಲ್ ಮನೇನ ಪೇಂಟ್ ಮಾಡಿಕೊಟ್ಬಿಟ್ರು. ಫುಲ್ ಬೇಗ ಕೆಲಸ ಮಾಡಿಕೊಟ್ರು ಅವರು.
ಮತ್ತು ಇಲ್ಲಿ ಅಪ್ಪ ನನಗೆ ಹೆಲ್ಪ್ ಮಾಡಿಕೊಟ್ರು ಎಲ್ಲ ಕಡೆಯೂ. ಎಲೆಕ್ಟ್ರಿಕ್ದು ಏನೇನು ಕೆಲಸ ಇತ್ತು, ಲೈಟ್ ಚೇಂಜ್ ಮಾಡೋದಿರ್ಬೋದು, ಮತ್ತು ಇನ್ನು ಟಿ ವಿ ಅಪ್ಪ ಡ್ರಿಲ್ಲಿಂಗ್ ಮಾಡಿ ಮೊಳೆ ಮೊಳೆಗಳೆಲ್ಲ ಕೂಡ ಅಪ್ಪ ಮಾಡಿಕೊಟ್ರು. ಮಿಷಿನ್ ಮನೆಯಿಂದನೇ ತೊಗೊಂಬಂದಿದ್ರು. ಎಲ್ಲ ಅವರು ಆ ಕೆಲಸಗಳು ಮಾಡಿಕೊಟ್ರು. ಬೇಗ ಬೇಗ ಕೆಲಸಗಳಾಯಿತು. ಯಜಮಾನ್ರು ಯಾರ್ಯಾರಿಗೆ ಏನೇನು ಬೇಕು ಅದನ್ನು ತಂದ್ಕೊಡೋದ್ರಲ್ಲಿ ಬ್ಯುಸಿ ಇದ್ದರು. ಪೇಂಟ್ ಬೇಕಿತ್ತು, ಮತ್ತು ಮನೆಗೆ ಅಪ್ಪ ಏನೇನು ಹೇಳ್ತಾರೆ ಎಲೆಕ್ಟ್ರಿಕ್ ಐಟಮ್ಸು ಅದನ್ನು ತಂದ್ಕೊಡೋದ್ರಲ್ಲಿ ಬ್ಯುಸಿ ಇದ್ದರು. ಮತ್ತು ಅಪ್ಪನೂ ಕೂಡ ಹೋಗಿ ಅವರು ಏನೇನು ಬೇಕು ಅದನ್ನು ತೊಗೊಂಬಂದರು, ಓಲ್ಡ್ರ್ ಇರುತ್ತಲ್ಲ ಆ ಥರದ್ದೆಲ್ಲನೂ ಕೂಡ ಐಟಮ್ಸ್ನ. ನಾನಿವಾಗ ಪಾಪು ಯಾವಾಗ ಮಲ್ಕೋತಾನೆ ಆವಾಗ ಒಂದು ಸ್ವಲ್ಪ ಕೆಲಸಗಳನ್ನ ನಾನು ಕೂಡ ಮಾಡ್ಕೊತಾ ಇದ್ದೀನಿ. ಪಾತ್ರೆಗಳು ಇವಾಗ ನೋಡ್ತಾ ಇದ್ದೀರಲ್ಲ, ಈ ಥರ ಒಂದು ಹತ್ತು ಟಬ್ನ ನಾನು ಪಾತ್ರೆ ತೊಳೆದಿದ್ದೀನಿ. ಫುಲ್ಲು ಮನೇಲಿ ಎಷ್ಟು ಪಾತ್ರೆ ಇತ್ತು ಅಷ್ಟೆಲ್ಲ ಪಾತ್ರೆನೂ ಕೂಡ ತೊಳೆದೇನೆ ಒರೆಸ್ಬಿಟ್ಟು ಆಮೇಲೆ ಕಬೋರ್ಡ್ಗಳಿಗೆ ಎತ್ತಿಟ್ಟಿರೋದು. ಫುಲ್ಲು ಸಾಕಾಗೋಯ್ತು ನನಗಂತೂ. ಹಿಂದಿನ ದಿನ ಬೇರೆ ಮನೆಯೂ ಕೂಡ ಕ್ಲೀನ್ ಮಾಡೋದಕ್ಕೆ ಅಂತ ಬಂದು ಮನೇನ ಫುಲ್ ನೀರು ಹಾಕ್ಕೊಂಡು ತೊಳೆದಿದ್ವಾ, ಫುಲ್ ಸಾಕಾಗೋಯ್ತು ಕೆಲಸಗಳು ಮಾಡಿ ಮುಗಿಸೋ ಅಷ್ಟರಲ್ಲಂತೂ. ಫುಲ್ ಕಾಲೆಲ್ಲ ನೋವು ಬಂದುಬಿಟ್ಟಿತ್ತು. ಆಮೇಲೆ ಇದು ಮಳೆ ಕೂಡ ಬರೋದಕ್ಕೆ ಶುರುವಾಯಿತು ಮಧ್ಯಾಹ್ನ. ಪಾಪು ಮಲಗಿದ್ದ ಮಳೆ ಬರೋ ಟೈಮಲ್ಲಿ, ನಾನು ಮತ್ತು ಯಜಮಾನ್ರು ಮಾತ್ರನೇ ಎದ್ದಿದ್ವಿ. ಈಚೆ ಬಂದು ನೋಡಿದ್ರೆ ಫುಲ್ಲು ಜೋರಾಗಿ ಮಳೆ ಬರ್ತಾಯಿತ್ತು. ಯಜಮಾನ್ರು ಕೂಡ ಫೋಟೋ ತೊಗೊತಾಯಿದ್ರು. ಮತ್ತು ಇನ್ನೊಂದು ಏನು ಗೊತ್ತಾ, ನಾನು ಈ ಥರ ಮಳೆ ನೋಡಿ ತುಂಬ ದಿನ ಆಗೋಗಿತ್ತು. ನಾವು ಮುಂಚೆ ಇದ್ದಿದ್ದ ಮನೇಲಿ ಇವಾಗ ಸ್ವಲ್ಪ ಮಳೆ ಬರೋದೆಲ್ಲ ಗೊತ್ತಾಗ್ತಾ ಇರಲಿಲ್ಲ. ಮುಂದೆಗಡೆ ಒಂದು ಬಿಲ್ಡಿಂಗ್ ಕಟ್ಬಿಟ್ಟಿದ್ರು, ಹಾಗಾಗಿ ಫುಲ್ ಕತ್ತಲೆ ಆಗಿಬಿಟ್ಟಿತ್ತು ನಮ್ಮ ಮನೆ. ಮತ್ತು ಗೊತ್ತಾಗ್ತಾನೂ ಇರಲಿಲ್ಲ ಈಚೆ ಬೆಳಕಿದೆಯಾ ಕತ್ತಲೆ ಇದೆಯಾ, ಮಳೆ ಬರ್ತಾ ಇದೆಯಾ ಬಿಸಿಲಿದೆಯಾ ಅಂತ ಕೂಡ ಗೊತ್ತಾಗ್ತಿರ್ಲಿಲ್ಲ. ಫುಲ್ ಕತ್ತಲೆ ಆದಂಗೆ ಆಗೋಗಿತ್ತಾ. ಮಳೆ ಬೆಳಕು ನೋಡಿ ತುಂಬ ದಿನವೇ ಆಗೋಗಿತ್ತು ನಾನು ಬೆಂಗಳೂರಲ್ಲಿ. ಯಜಮಾನ್ರು ನಾನು ಇಬ್ಬರು ಕೂಡ ನಿಂತ್ಕೊಂಡು ಮಳೆ ಬರ್ತಾ ಇರೋದನ್ನ ನೋಡಿ ಎಂಜಾಯ್ ಮಾಡಿ ಆಮೇಲೆ ತಿರ್ಗಿ ಕೆಲಸಕ್ಕೆ ಶುರು.
ಆಲ್ಮೋಸ್ಟ್ ಇವಾಗ ಹಾಲ್ ಫುಲ್ಲು ಕ್ಲೀನಾಗಿದೆ. ನಿಮಗೆ ಹೌಸ್ ಟೂರ್ ತೋರಿಸ್ತೀನಿ ಅಂತ ಹೇಳಿದ್ದೆ. ನೀಟಾಗಿ ರೆಡಿ ಮಾಡಿಬಿಟ್ಟೆ ಒಂದೇ ಸಲ ತೋರಿಸ್ತೀನಿ. ಇವಾಗ ನೋಡಿ ಹಾಲ್ ಈ ಥರ ಕಾಣಿಸ್ತಾ ಇದೆ. ಇಲ್ಲಿ ಎರಡು ಸೋಫಾ, ಅಲ್ಲಿ ತ್ರೀ ಸೀಟರ್ ಸೋಫಾ, ಆಮೇಲೆ ಒಂದು ಟೇಬಲ್ ಹಾಕಿ ಫಿಶ್ ಟ್ಯಾಂಕ್ ಇಟ್ಟಿದ್ದೀವಿ. ಈ ಕಡೆ ಇಲ್ಲಿ ನೋಡ್ತಾ ಇರ್ಬೋದು ಫುಲ್ಲು ವಾಶ್ ಮಾಡೋ ಬಟ್ಟೆಗಳು, ಬೆಡ್ಶೀಟ್ಗಳು ಎಲ್ಲ ಅಲ್ಲಿ ಡಂಪ್ ಮಾಡಿ ಇಟ್ಟಿದ್ದೀನಿ. ಮತ್ತು ಇಲ್ಲೊಂದು ಮಿರರ್ ಓಡಿಸ್ಬಿಟ್ಟು ಇಲ್ಲಿ ಕೆಳಗಡೆ ಒಂದು ಕಬೋರ್ಡ್ ಇಟ್ಟಿದ್ದೀನಿ. ಇದನ್ನೆಲ್ಲ ಕೂಡ ಜೋಡಿಸ್ಬೇಕು. ಇನ್ನೂ ಕೆಲಸ ನಡೀತಾ ಇದೆ ನಿಧಾನಕ್ಕೆ, ಒಂದೊಂದು ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ನಾನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹಾಲ್ ಸ್ವಲ್ಪ ಪರವಾಗಿಲ್ಲ ಇವಾಗ ನೋಡೋ ಸ್ಟೇಜಲ್ಲಿದೆ. ಎರಡು ರೂಮೂ ಫುಲ್ಲು ಜಾಸ್ತಿ ಮೆಸ್ಸಿಯಾಗಿದೆ. ಒಂದು ರೂಮ್ ಪರವಾಗಿಲ್ಲ, ಸುಮಾರಾಗಿ ರೆಡಿ ಮಾಡಿ ಇಟ್ಟಿದ್ದೀನಿ, ಮಿಷಿನ್ ಇಟ್ಟಿರೋ ರೂಮು. ಆದರೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇನ್ನೂ ಅಡುಗೆ ಮನೆ ಸಾಮಾನುಗಳು ಅದರದ್ದು ಜಾಗಕ್ಕೆ ಹೋಗಿಲ್ಲ. ಮತ್ತು ಇದರಲ್ಲಿ ಕೆಳಗಿರೋದೆಲ್ಲ ಐಟಮ್ಗಳು ನನಗೆ ಯೂಸ್ ಆಗದೇ ಇರೋವಂಥದ್ದು ಎಲ್ಲನೂ ಕೂಡ ವಾಶ್ ಮಾಡಿ ತಿರ್ಗಾ ನೀಟಾಗಿ ಡ್ರೈ ಮಾಡಿ ಅದನ್ನು ಮೂಟೆ ಕಟ್ಟಿ ಮೇಲೆ ಕಟ್ಟದ ಮೇಲೆ ಹಾಕ್ಸ್ಬಿಡ್ತೀನಿ. ಫುಲ್ ಸೌಂಡ್ ಬರ್ತಾ ಇರುತ್ತೆ ವೆಹಿಕಲ್ಸ್ದೆಲ್ಲ.
ಫುಲ್ ನೀಟಾಗಿ ಎತ್ತಿಟ್ಬಿಡ್ತೀನಿ ಅಲ್ಲಿರೋದು, ಕೆಳಗಡೆ ಇರೋದು. ಇನ್ನು ಅಡುಗೆ ಮನೆ ತೋರಿಸ್ತೀನಿ ಬನ್ನಿ, ಹೆಂಗೆ ಅದನ್ನು ನೀಟಾಗಿ ಆರ್ಗನೈಸ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ಆವಾಗಲೇ ಹೇಳಿದ್ನಲ್ಲ ಇನ್ನೊಂದು ರೂಮು ಅಂತ. ಈ ರೂಮಲ್ಲಿ ಮಿಷಿನ್ಗಳಿದೆ, ಮತ್ತು ನಮಗೆ ಸ್ಟಿಚಿಂಗ್ ಮಾಡುವಂಥ ಬಟ್ಟೆಗಳು, ಮತ್ತು ಒಂದು ಸಿಸ್ಟಮ್ ಇದೆ. ಆ ಸಿಸ್ಟಮ್ನು ಕೂಡ ನೋಡಬೇಕು ಯಜಮಾನ್ರು ಏನು ಸೆಟ್ ಮಾಡ್ತಾರಾ ಇಲ್ಲ ಎತ್ತಿಟ್ಬಿಡ್ತಾರಾ ಅಂತ ಹೇಳ್ಬಿಟ್ಟು. ಅಡುಗೆ ಮನೆ ತೋರಿಸ್ತೀನಿ ಬನ್ನಿ. ಸದ್ಯಕ್ಕೆ ಅಡುಗೆ ಮನೆ ಈ ಥರ ಕಾಣಿಸ್ತಾ ಇದೆ. ಇನ್ನು ಇನ್ನು ಕೆಳಗಡೆ ಎಲ್ಲ ಪಾತ್ರೆ ಜೋಡಿಸ್ಬೇಕು, ಜೋಡಿಸ್ತಾ ಇದ್ದೀನಿ. ಇದು ಕೂಡ ಎಲ್ಲ ವಾಶ್ ಮಾಡೋವಂಥದ್ದು. ಸಿಂಕ್ ತುಂಬ ಇದೆ ಪಾತ್ರೆ, ಸಿಂಕ್ ತುಂಬ ಪಾತ್ರೆ ಇದೆ. ಈ ಕಡೆ ಒಂದು ಫುಲ್ ಪುಟ್ಟಿ ಪಾತ್ರೆ ವಾಶ್ ಮಾಡಿ ಇಟ್ಟಿದ್ದೀನಿ. ಇದನ್ನು ಜೋಡಿಸ್ಬಿಟ್ಟು ಆಮೇಲೆ ಈ ಲಾಟ್ನ ತೊಳಿಬೇಕು. ಇದೆಲ್ಲ ಏನು ಗಲೀಜಾಗಿರೋ ಪಾತ್ರೆ ಅಲ್ಲ, ಮೂಟೆಯಲ್ಲಿ ಕಟ್ಟಿ ಎತ್ತಿಟ್ಬಿಟ್ಟಿದೆ. ಇದೆಲ್ಲ ನೀಟಾಗಿ ಕ್ಲೀನಾಗೇ ಇದೆ, ಆದರೆ ಸ್ವಲ್ಪ ಸ್ವಲ್ಪ ಧೂಳಿದೆ. ಎಲ್ಲ ಇಲ್ಲಿ ಡಂಪ್ ಮಾಡಿಬಿಟ್ಟು ಕೆಳಗಡೆ ಚೀಲಗಳನ್ನ ಯೂಸ್ ಮಾಡಿಕೊಂಡ್ರು ತಿರ್ಗಾ, ಹಾಗಾಗಿ ಸ್ವಲ್ಪ ಧೂಳು ಧೂಳಾಗಿದೆ. ಇದನ್ನು ಒಂದ್ಸಲಿ ವಾಶ್ ಮಾಡಿ ಎಲ್ಲ ಒರೆಸ್ಬಿಟ್ಟು ತಿರ್ಗಾ ಎತ್ತಿಟ್ಬಿಡ್ತೀನಿ. ಅದೇನು ನನಗೆ ಅಷ್ಟೊಂದು ಯೂಸ್ ಇಲ್ಲ. ಆಮೇಲೆ ಈ ಕಡೆ ಅಲ್ಲೊಂದು ಪ್ಲ್ಯಾಂಟ್ ಇಟ್ಟಿದ್ದೀನಿ, ಈ ಕಡೆ ಸ್ವಲ್ಪ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಅವನ್ ಇದೆ, ಅವನ್ ಮೇಲೂ ಕೂಡ ಒಂದು ಸ್ವಲ್ಪ ಆರ್ಗನೈಸ್ ಮಾಡಿ ಇಟ್ಟಿದ್ದೀನಿ. ಮತ್ತು ಈ ಕಡೆ ನೋಡ್ಬೋದು ನೀವು, ಈ ಕಡೆ ಅಡುಗೆ ಮಾಡಿಟ್ಟಿರೋದು ಅನ್ನ ಸಾಂಬಾರು. ಒಂದು ಬಿಂದಿಗೆಯಲ್ಲಿ ನೀರು, ಈ ಫಿಲ್ಟ್ರ್ ವಾಶ್ ಮಾಡಬೇಕು. ವಾಶ್ ಮಾಡಿಬಿಟ್ಟು ಅದನ್ನು ನೋಡೋಣ, ಮೇಲೆ ಎತ್ತಿಟ್ಟರೆ ಎತ್ತಿಡ್ತೀನಿ, ಇಲ್ಲ ಕೆಳಗಡೆ ಏನಾದರೂ ಇಟ್ಕೋತೀನಿ, ಅದನ್ನು ಡಿಸೈಡ್ ಮಾಡಿಲ್ಲ. ಆಮೇಲೆ ಆ ಕಡೆ ಒಂದು ಸ್ವಲ್ಪ ತಿಂಡಿ ಇದೆ, ಈರುಳ್ಳಿ ಪುಟ್ಟಿ, ಟೊಮೆಟೊ ಮತ್ತು ಬೆಳ್ಳುಳ್ಳಿ ಅದನ್ನೆಲ್ಲ ಕೂಡ ಇಟ್ಟಿದ್ದೀನಿ. ಇಲ್ಲೂ ಮೇಲ್ಗಡೆನೂ ಕೂಡ ಎಲ್ಲ ನೀಟಾಗಿ ಒರೆಸ್ಬಿಟ್ಟು ಸ್ವಲ್ಪ ಆರ್ಗನೈಸ್ ಮಾಡಿದೆ ಮೇಲ್ಗಡೆ. ಕೆಳಗಡೆ ಇವಾಗ ಸದ್ಯಕ್ಕೆ ಯೂಸ್ ಮಾಡ್ತಾ ಇರೋವಂಥ ಡಬ್ಬಗಳಿದೆ, ಅದನ್ನು ಕೂಡ ಎಲ್ಲ ಕ್ಲೀನ್ ಮಾಡಿ ಇಡಬೇಕು. ಈ ಕಡೆ ತಟ್ಟೆ ಸ್ಟ್ಯಾಂಡ್ ಕೂಡ ಓಡಿಸಿದೆ, ಅಪ್ಪ ಹೊಡ್ಕೊಟ್ರು. ಇದನ್ನೆಲ್ಲ ಒಂದು ಸ್ವಲ್ಪ ಇವಾಗ ಜೋಡಿಸಿಟ್ಟಿದ್ದೀನಿ, ಇವಾಗ ಡೈಲಿ ಯೂಸ್ ಆಗುವಂಥದ್ದು. ಇನ್ನು ಸ್ವಲ್ಪ ಆರ್ಗನೈಸ್ ಮಾಡ್ಬೇಕು, ನಿಧಾನಕ್ಕೆ ಆಗುತ್ತೆ ಅದು, ಒಂದೇ ದಿನ ಆಗಲ್ಲ ಕೆಲಸ, ಸ್ವಲ್ಪ ಸ್ವಲ್ಪನೇ ಸಾಕ್ತಾಯಿದೆ. ಮತ್ತು ಫ್ರಿಜ್ ಕೂಡ ಅಷ್ಟೇ, ಇಲ್ಲಿ ಬಂದಮೇಲೆ ನೀಟಾಗಿ ಫ್ರಿಜ್ಜಲ್ಲಿ ಇದ್ದಿದ್ದು ಎಲ್ಲ ಐಟಮ್ಸ್ಗಳನ್ನು, ಅಂದರೆ ಈ ಥರದ್ದು ಏನೇನಿದೆ ಅದನ್ನೆಲ್ಲ ಕೂಡ ಕಂಟೈನರ್ಸ್ ಏನಂತಾರೆ ಇದನ್ನು, ಇದನ್ನೆಲ್ಲ ತೆಗೆದು ತೊಳೆದು ಆಮೇಲೆ ತಿರ್ಗಾ ಒಂದು ಸ್ವಲ್ಪ ಹೊತ್ತು ಆದಮೇಲೆ ಫ್ರಿಜ್ನ ಆನ್ ಮಾಡಿದ್ದು. ಅದು ಫ್ರಿಜ್ಜಲ್ಲಿ ಗ್ಯಾಸ್ ಏನೋ ಇರುತ್ತಂತಲ್ಲ, ಅದು ಶೇಕ್ ಆಗಿರುತ್ತೆ. ತಂದ ತಕ್ಷಣ ಶಿಫ್ಟ್ ಮಾಡೋ ತಕ್ಷಣ ಆನ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಒಂದು ನಾಲ್ಕೈದು ಅವರ್ ಬಿಟ್ಟು ಅದು ಸೆಟಲ್ ಆದಮೇಲೆ ನೀಟಾಗಿ ಇದನ್ನೆಲ್ಲ ತೊಳೆದು ಆರ್ಗನೈಸ್ ಮಾಡಿದೆ. ಆರ್ಗನೈಸ್ ಮಾಡಿಲ್ಲ, ಎಲ್ಲ ಡಂಪ್ ಮಾಡಿದ್ದೀನಿ ಒಳಗಡೆ. ಇವಾಗ ಸದ್ಯಕ್ಕೆ ಹಿಂಗೆ ಇರಲಿ, ಆಮೇಲೆಲ್ಲ ಒಂದೊಂದು ಸ್ವಲ್ಪ ಬ್ಯಾಸ್ಕೆಟೋ ಇಲ್ಲ ಒಂದು ಡಬ್ಬಿನೋ ಏನಕ್ಕಾದರೂ ಹಾಕಿಡೋಣ ಅಂತ. ಇವಾಗ ಸದ್ಯಕ್ಕೆ ಈ ಥರ ಇದೆ ನಮ್ಮ ಫ್ರಿಜ್ಜು. ಇದು ಏನೋ ಪರವಾಗಿಲ್ಲ, ಒಟ್ನಲ್ಲಿ ತರಕಾರಿ ಎಲ್ಲ ತಣ್ಣಗಿರುತ್ತೆ, ಅದು ಇಂಪಾರ್ಟೆಂಟ್ ಅಲ್ವಾ. ಇದು ಓಕೆ. ಇನ್ನು ರೂಮ್ಗಳ ಪರಿಸ್ಥಿತಿ, ಇನ್ನು ಅದು ಎರಡು ರೂಮ್ ಅಂತೂ ಫುಲ್ಲು ಬಟ್ಟೆ ತುಂಬಿಟ್ಟಿದ್ದೀನಿ, ಅದನ್ನು ನೋಡಬೇಕು. ನಾಳೆ ಅಮ್ಮ ಬರ್ತಾರೆ, ಅಮ್ಮ ಮತ್ತು ನನ್ನ ತಂಗಿ ಬರ್ತಾರೆ, ಅಜ್ಜಿನೂ ಬರ್ಬೋದು ಅಂತ ಅನ್ಕೋತೀನಿ. ಎಲ್ಲರೂ ಸೇರಿಕೊಂಡು ಸ್ವಲ್ಪ ಸ್ವಲ್ಪನೇ ಮಡ್ಚಿಬಿಟ್ಟು ಎತ್ತಿಡಬೇಕು. ಇವಾಗಂತೂ ಒಂದು ರಾಶಿ ಬಟ್ಟೆ ಸುರಿದಿರೋದ್ರಲ್ಲಿ ಏನೇನು ಬೇಕು ಪ್ಯಾಂಟು ಟಾಪು ಎಲ್ಲ ಉಡ್ಕೊಂಡು ಯೂಸ್ ಮಾಡ್ತಾ ಇರೋದು ಸ್ನಾನ ಮಾಡಾದ್ಮೇಲೆ.
ನೋಡೋಣ, ನಾಳೆನಾದರೂ ಜೋಡಿಸ್ಬಿಟ್ಟು ಜೋಡಿಸ್ಬಿಟ್ರೆ ಸರಿ ಹೋಗುತ್ತೆ. ಮತ್ತು ನಮ್ಮ ಮನೇಲಿ, ಆ ಮನೇಲಿ ಇದ್ದಿದ್ದ ಕಬೋರ್ಡು ಇಲ್ಲಿದೆ ನೋಡಿ, ಈಗ ಇಲ್ಲಿ ಈ ಕಡೆ ಇಟ್ಟಿದ್ದೀವಿ. ಆ ಮನೆ ಹೋಮ್ ಟೂರ್ ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ ಹೆಂಗಿದೆ, ಹೆಂಗೆ ಅರೇಂಜ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ಇವಾಗ ಸದ್ಯಕ್ಕೆ ಹಂಗೆ ಒಂದೊಂದು ಚೂರು ಚೂರು ಗ್ಲಿಮ್ಸ್ ತೋರಿಸ್ತಾ ಇದ್ದೀನಿ. ಫುಲ್ಲು ನೀಟಾಗಿ ರೆಡಿ ಮಾಡಿಬಿಟ್ಟೆ ತೋರಿಸ್ತೀನಿ ಹೋಮ್ ಟೂರು. ಇವಾಗ ಫುಲ್ ಮೆಸ್ಸಿಯಾಗಿದೆ, ಏನು ತೋರಿಸೋದಲ್ವಾ. ಸರಿ, ಇವಾಗ ಒಂದಷ್ಟು ಪಾತ್ರೆಗಳನ್ನ ವಾಶ್ ಮಾಡ್ತೀನಿ, ಆಮೇಲೆ ತಿರ್ಗಿ ರೆಸ್ಟ್ ಮಾಡಿ ಆಮೇಲೆ ಜೋಡಿಸ್ತೀನಿ. ಅದೇ ಕೆಲಸನೇ. ಬೆಳಗ್ಗೆಯಿಂದ ಒಂದು ಒಂದು ಹತ್ತು ಬ್ಯಾಸ್ಕೆಟಷ್ಟು ಪಾತ್ರೆನ ತೊಳೆದಿದ್ದೀನಿ ನಾನು ಬೆಳಗ್ಗೆ ಎದ್ದಾಗಿಂದನೂ. ಅಷ್ಟು ತೊಳೆದು ಅಷ್ಟು ಒರೆಸಿ ತಿರ್ಗಾ ಜೋಡಿಸಿ ಮಾಡಿ ಯಾವಾಗ ಕೆಲಸ ಮುಗಿಯುತ್ತೋ ಗೊತ್ತಿಲ್ಲ. ಸರಿ, ಇವಾಗ ಕೆಲ್ಸಕ್ಕೆ ಶುರು ಮಾಡ್ತೀನಿ. ಇವಾಗ ಬೆಳಗಿನ ಜಾವ ಒಂದು ಆರು ಗಂಟೆ. ನನ್ನ ಮಗ ನಾಲ್ಕು ಗಂಟೆಗೆ ಎದ್ದು ಪಾಪ ಇವತ್ತು ಅವ್ರ ಕೆಲಸ ಕೆಲಸ ಎಲ್ಲ ಏನೋ ಇತ್ತೇನೋ, ಅದಕ್ಕೆ ನಾಲ್ಕು ಗಂಟೆಗೆ ಎದ್ದು ಹಣ್ಣು ತಿಂದು ಹಾಲು ಕುಡಿದು ರೆಡಿಯಾಗಿದ್ದಾರೆ. ಇವನು ಯಾಕೋ ನಿದ್ದೆ ಮಾಡಲಿಲ್ಲ ಸರಿಯಾಗಿ, ಎದ್ಬಿಟ್ಟ ಬೇಗ. ಸರಿ, ಅವ್ನು ನಿದ್ದೆ ಮಾಡ್ತಾ ಇಲ್ವಲ್ಲ, ಸ್ವಲ್ಪ ಆ ಟೈಮ್ನು ನಾನು ಯೂಸ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಒಂದಷ್ಟು ಬಟ್ಟೆಗಳನ್ನ ಹಂಗೆ ಸಾರ್ಟ್ ಮಾಡ್ತಾಯಿದ್ದೀನಿ. ಒಂದಷ್ಟು ತರಬೇಕಾದ್ರೆ ಒಂದೊಂಚೂರು ಒಂದೊಂಚೂರು ಧೂಳು ಥರ ಆಗ್ಬಿಟ್ಟಿದೆ, ಅದನ್ನೆಲ್ಲ ವಾಶಿಗೆ ಹಾಕ್ತಾಯಿದ್ದೀನಿ. ಹಾಗೇನೆ ಸೀರೆಗಳು, ನಮ್ಮ ಬಟ್ಟೆಗಳು, ಪಾಪು ಬಟ್ಟೆ ಯಾಕೆ ಹಿಂಗೆ ಅಲ್ಲಾಡಿಸ್ತಾ ಇದೆಯಾ ಎಲ್ಲನೂ ಕೂಡ ಇವಾಗ ನೀಟಾಗಿ ಮಡಚಿ ಮಡಚಿ ಎತ್ತಿಡೋಣ ಅಂದ್ಬಿಟ್ಟು ಮಡಿಸ್ತಾ ಇದ್ದೀನಿ. ಆ ಕಬೋರ್ಡಲ್ಲಿ ಫುಲ್ಲು ಸೀರೆಗಳು ಇಟ್ಬಿಟ್ಟಿದ್ದೀನಿ, ನನ್ನ ಸೀರೆಗಳು, ಪಾಪುದು ಹೊಸ ಬಟ್ಟೆಗಳು, ಏನೋ ಫಂಕ್ಷನ್ಗೆ ಹಾಕೊಂಡು ಹೋಗುವಂಥ ಬಟ್ಟೆಗಳನ್ನೂ ಇಡಬೇಕು. ಏನೋ ತೋರಿಸ್ತಾ ಇದ್ದಾನೆ. ಫಂಕ್ಷನ್ಗೆ ಹಾಕೊಂಡು ಹೋಗೋ ಬಟ್ಟೆಗಳನ್ನೂ ಕೂಡ ಎಲ್ಲ ಕಡೆ ಸ್ಟೋರ್ ಮಾಡ್ತೀನಿ. ಇದೊಂದು ಕಬೋರ್ಡ್ ಖಾಲಿ ಬಿಡ್ತೀನಿ, ಯಾರಾದರೂ ಬಂದಾಗ ಇಟ್ಕೊಳ್ಳೋಕ್ಕಾಗತ್ತೆ ಅಂತ. ಬಟ್ಟೆ ಗಿಟ್ಟೆ ಏನಾದ್ರು ತೊಗೊಂಬಂದಿರ್ತಾರೆ ಇಟ್ಕೊಳ್ಳೋಕ್ಕಾಗತ್ತೆ ಅಂತ. ಇನ್ನು ಮಿಕ್ಕಿದ್ದು ಇವಾಗ ಮಡ್ಚಿ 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 ಎತ್ತಿಡ್ತಾ ಇದ್ದೀನಿ. ರೋಸ್ ತೋರಿಸ್ತೀನಿ ರೀ ಎಷ್ಟಿದೆ ಅಂತ ಹೇಳ್ಬಿಟ್ಟು. ಫುಲ್ ಮಡ್ಚೋಷ್ಟ್ರಲ್ಲಿ ಸಾಕಾಗೋಗುತ್ತೆ. ನೋಡಿ, ಇಲ್ಲಿ ಒಂದು ರಾಶಿ ಸಾಮಾನಿದೆ, ಬಟ್ಟೆ ಇದೆಲ್ಲ ಚೀಲಗಳು ಬೇಕು ಅಂತ ಹೇಳ್ಬಿಟ್ಟು ಒಂದು ಬೆಡ್ಶೀಟ್ ಹಾಸ್ಬಿಟ್ಟು ಅದ್ರೊಳಗಡೆ ಸುರಿದ್ಬಿಟ್ಟಿದ್ದಾರೆ. ಇದನ್ನೆಲ್ಲ ಕೂಡ ಇವಾಗ ಒಂದೊಂದೇ ಒಂದೊಂದೇ ಮಡ್ಚಿ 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 ಎತ್ತಿಡ್ತಾ ಇದ್ದೀನಿ. ಅದು ಹೊಸಾದು ವೇಲು ನನ್ನ ತಂಗಿ ತರಿಸಿದ್ದು, ಇನ್ನೂ ಒಂದ್ಸಲ ಯೂಸ್ ಮಾಡಿಲ್ಲ. ಎಲ್ಲ ಸುರಿದು ಇಟ್ಟಿದ್ದಾರೆ ಬ್ಯಾಗಿಂದ ಕೆಳಗಡೆ. ಹ್ಞೂ ಎಲ್ಲ ನೀಟಾಗಿ ಅರೇಂಜ್ ಮಾಡೋಷ್ಟರಲ್ಲಿ ಫುಲ್ ಸುಸ್ತಲ್ಲಮ್ಮ. ಹ್ಞೂ
ಯಜಮಾನ್ರು ಬಟ್ಟೆನ ನಾನು ಮನೇಲಿದ್ದಾಗಲೇ ಒಂದಷ್ಟು ಐರನ್ ಮಾಡಿ ಇಟ್ಕೊಂಡಿದ್ದೆ. ನನಗೆ ಗೊತ್ತಿತ್ತು ಈ ಮನೆಗೆ ಬಂದಮೇಲೆ ನನಗೆ ಬೇಗ ಐರನ್ ಮಾಡೋಕ್ಕಂತೂ ಟೈಮ್ ಸಿಕ್ಕಲ್ಲ ಅಂತ. ಒಂದಷ್ಟು ಬಟ್ಟೆಗಳನ್ನ ಮುಂಚೆನೇ ನಾನು ಐರನ್ ಮಾಡಿ ನೀಟಾಗಿ ಒಂದು ಸೂಟ್ ಕೇಸಲ್ಲಿ ಅರೇಂಜ್ ಮಾಡಿ ಎತ್ತಿಟ್ಟಿದ್ದೆ. ಸರಿ, ಇವಾಗ ಅದನ್ನು ಕೂಡ ಎಲ್ಲ ಜೋಡಿಸಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಅವ್ರ ಬಟ್ಟೆನೂ ಕೂಡ ಜೋಡಿಸ್ತಾ ಇದ್ದೀನಿ. ಮನೇಲಿ ಯಾರ ಬಟ್ಟೆ ರೆಡಿ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಯಜಮಾನ್ರದಂತೂ ನೀಟಾಗಿ ರೆಡಿ ಇರಬೇಕು. ಆರ್ಡ್ರಿಗೆ ಏನಾದರೂ ಹೊರಟಾಗ ಅವಾಗ ಅರ್ಜೆಂಟಾಗಿ ಮಾಡು ಅಂತಾರೆ, ಅವಾಗ ಮಾಡೋದಕ್ಕಾಗಲ್ಲ ಐರನ್ನು. ಹಾಗಾಗಿ ನೋಡಿ ಇಷ್ಟೆಲ್ಲ ಬಟ್ಟೆಗಳನ್ನ ಫುಲ್ಲು ನಾನು ನೀಟಾಗಿ ಐರನ್ ಮಾಡಿ ಪ್ಯಾಕ್ ಮಾಡಿ ಎತ್ತಿಟ್ಟಿದ್ದೆ. ಇವಾಗ ಅವ್ರ ಕಬೋರ್ಡ್ ಕೂಡ ಹೆಂಗೋ ಆಲ್ಮೋಸ್ಟ್ ನಾನು ನೀಟಾಗಿ ಜೋಡಿಸಿ ಎತ್ತಿಟ್ಬಿಟ್ಟಿದ್ದೆ. ಸರಿ, ಇದನ್ನು ಜೋಡಿಸ್ಬಿಡೋಣ ಶರ್ಟ್ಗಳನ್ನ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಜೋಡಿಸ್ದೆ.
ನೋಡ್ಬೋದು ಇವಾಗ ಫುಲ್ಲು ಯಜಮಾನ್ರ ಕಬೋರ್ಡ್ನ ನೀಟಾಗಿ ಜೋಡಿಸಿಟ್ಟಿದ್ದೀನಿ. ಇಲ್ಲಿ ಬರೀ ಡೈಲಿ ಯೂಸ್ ಮಾಡೋವಂಥದ್ದು ಬಟ್ಟೆಗಳು ಮಾತ್ರ ಎತ್ತಿಟ್ಟಿದ್ದೀನಿ. ಸೂಟೆಲ್ಲ ಇನ್ನೊಂದು ಕಬೋರ್ಡಲ್ಲಿ ಎತ್ತಿಟ್ಟಿದ್ದೀನಿ ಅವ್ರದ್ದು. ಇಲ್ಲಿ ನನ್ನ ಬಟ್ಟೆಗಳು ಡೈಲಿ ಯೂಸ್ ಮಾಡೋದು ಮತ್ತು ಏನಾದ್ರು ಹೊರಗಡೆ ಹೋದಾಗ ಚೂಡಿದಾರ್ಗಳು ಏನೇನಿದೆ ಅದನ್ನು ಎತ್ತಿಟ್ಟಿದ್ದೀನಿ. ಕೆಳಗಡೆ ಪಾಪುದು ಡೈಪರ್ಗಳು ಇಟ್ಟಿದ್ದೀನಿ. ಇಷ್ಟೆಲ್ಲ ಮನೆ ಕೆಲಸ ಆಯಿತು ಬೆಳಗ್ಗೆ. ಇವಾಗ ಪಾಪುನ ಮಲಗಿಸ್ದೆ ಒಂದು ಹನ್ನೆರಡು ಗಂಟೆ ಅಂತ ಅನಿಸುತ್ತೆ. ಒಂದು ಹನ್ನೆರಡು ಗಂಟೆ ಅಷ್ಟರಲ್ಲಿ ಅವ್ನಿಗೆ ಫುಲ್ಲು ನಿದ್ದೆ ಬಂದುಬಿಟ್ಟಿತ್ತು. ಬೆಳಗ್ಗೆ ಬೇಗ ಎದ್ದಿದ್ನಲ್ಲ, ಅವನ್ನ ಮಲಗಿಸ್ಬಿಟ್ಟು ಇವಾಗ ಎಲ್ಲ ರೂಮ್ಗಳು, ಹಾಲು ಫುಲ್ಲು ಧೂಳು ಧೂಳು ಥರ ಆಗಿಬಿಟ್ಟಿತ್ತು. ಅದು ಐಟಮ್ಸ್ಗಳೆಲ್ಲ ಎತ್ಕೊಂಬಂದು ಒಳಗಿಡೋದೆಲ್ಲ ಮಾಡಿದ್ವಲ್ಲ, ಹಾಗಾಗಿ ಸರಿ ಅದನ್ನೆಲ್ಲ ಕೂಡ ಒರೆಸ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ನೀಟಾಗಿ ಒರೆಸ್ತಾ ಇದ್ದೆ. ಅಡುಗೆ ಮನೆ ಮಾತ್ರ ಒರೆಸೋದಕ್ಕಾಗಿರಲಿಲ್ಲ, ಒಂದು ರಾಶಿ ಪಾತ್ರೆ ಇತ್ತು, ಅದನ್ನು ತೊಳೆಯೋದಕ್ಕಾಗಿರಲಿಲ್ಲ. ಅಮ್ಮ ಬಂದು ತೊಳ್ಕೊಟ್ರು. ಅಮ್ಮ ಬಂದ ತಕ್ಷಣ ನನ್ನ ತಂಗಿ ಕಸ್ಟರ್ಡ್ ತಿನ್ನಬೇಕು ಅಂತ ಹೇಳ್ತಾಯಿದ್ಲು. ಹಣ್ಣುಗಳೆಲ್ಲ ಕೂಡ ಅವರೇ ತೊಗೊಂಬಂದಿದ್ರು, ವರಮಹಾಲಕ್ಷ್ಮಿ ಹಬ್ಬ ಮಾಡಿದ್ರಲ್ಲ, ಹಣ್ಣೆಲ್ಲ ಕೂಡ ತೊಗೊಂಬಂದಿದ್ರು. ಸರಿ ಅಂತ ಹೇಳ್ಬಿಟ್ಟು ಕಸ್ಟರ್ಡ್ ಮಾಡಿಕೊಟ್ಟೆ. ಆಮೇಲೆ ಇಲ್ಲೇ ಒಂದು ರೌಂಡ್ ಈಚೆ ಓಡಾಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಒಂದು ಕೇಕ್ ಕಾಣಿಸ್ತು, ಸರಿ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ತೊಗೊಂಬಂದು ಮನೇಲಿ ಓಪನ್ ಮಾಡಿ ತಿಂತಾಯಿದ್ದೀವಿ. ಅಮ್ಮಂಗೆ ಪೈನಾಪಲ್ ಫ್ಲೇವರ್ ಕೇಕ್ ತೊಗೊಂಬಂದ್ವಿ, ನನಗೆ ಮತ್ತು ನನ್ನ ತಂಗಿಗೆ ಚಾಕ್ಲೇಟ್ ಫ್ಲೇವರ್ ಕೇಕು. ಎರಡನ್ನೂ ಕೂಡ ಪಾಪುನೂ ಕೂಡ ಒಂದೊಂದು ಚೂರು ಟೇಸ್ಟ್ ನೋಡ್ದ, ತುಂಬ ಚೆನ್ನಾಗಿತ್ತು ಕೇಕು. ಬೆಳಗ್ಗೆಯಿಂದ ಕೆಲಸ ಮಾಡಿ ಸಾಕಾಗಿದ್ದಕ್ಕೂ ಅದಕ್ಕೂ ಏನಾದರೂ ಒಂದು ರಿಫ್ರೆಶ್ ಅನ್ನಿಸ್ತು. ಕೇಕೆಲ್ಲ ಕೂಡ ಕುತ್ಕೊಂಡು ತಿಂದ್ಬಿಟ್ಟು ಆಮೇಲೆ ತಿರ್ಗಾ ಕೆಲಸಗಳು ಶುರು ಮಾಡ್ಕೊಂಡ್ವಿ. ಅಮ್ಮ ಮತ್ತು ಮೇಘ ಬಂದಿದ್ದಂತೂ ತುಂಬ ಹೆಲ್ಪ್ ಆಯಿತು. ನನಗಂತೂ ಫುಲ್ ಸಾಕಾಗೋಗ್ಬಿಟ್ಟಿತ್ತು, ಕೈ ಕಾಲೆಲ್ಲ ನೋವು ಬಂದುಬಿಟ್ಟಿತ್ತು ನನಗೆ ಕೆಲಸ ಮಾಡಿ ಮಾಡಿ ಮಾಡಿ. ಒಂದು ಸ್ವಲ್ಪ ರೆಸ್ಟ್ ರೆಸ್ಟೇ ಸಿಕ್ಕಿರಲಿಲ್ಲ ನನಗಂತೂ. ಅಮ್ಮ ಬಂದಮೇಲೆ ಪಾಪು ಕೂಡ ಅವರೇ ನೋಡ್ಕೊತಾಯಿದ್ರು. ಒಂದು ಒಂದು ಸ್ವಲ್ಪ ಏನು ಫುಲ್ ಎಷ್ಟೊಂದು ಕೆಲಸಗಳು ಮಾಡಿಕೊಟ್ರು ಅಮ್ಮ, ಪಾತ್ರೆ ಎಲ್ಲ ತೊಳ್ಕೊಟ್ರು. ನನ್ನ ತಂಗಿ ಕೂಡ ಎಲ್ಲ ಹೆಲ್ಪ್ ಮಾಡಿಕೊಟ್ಲು, ಒರೆಸೋದು, ಎತ್ತಿಡೋದು, ಜೋಡಿಸೋದು ಎಲ್ಲ ಕೂಡ ಮಾಡಿಕೊಟ್ರು. ಒಂದು ಮನೆಯಿಂದ ಇನ್ನೊಂದು ಮನೆಗೆ ಶಿಫ್ಟ್ ಆದಮೇಲಂತೂ ಎಷ್ಟು ಕೆಲಸ ಇರುತ್ತೆ, ನನಗಂತೂ ಸಾಕಾಗೋಯ್ತು. ಮದುವೆ ಆದಮೇಲೆ ಇದೇ ಫಸ್ಟ್ ಟೈಮ್ ನಾವು ಒಂದು ಮನೆಯಿಂದ ಇನ್ನೊಂದು ಮನೆಗೆ ಶಿಫ್ಟ್ ಆಗಿರೋದು. ಅದರಲ್ಲಂತೂ ಸ್ವಲ್ಪ ಇದು ದೊಡ್ಡ ಮನೆಯೇ ಅಂತಲೇ ಹೇಳ್ಬೋದು ನಾವಿದ್ದಕ್ಕಿಂತ. ಇಲ್ಲಿ ಓಡಾಡಿ ಓಡಾಡಿ ಒಂದು ಒಂದು ವಸ್ತುನ ಇನ್ನೊಂದು ಇನ್ನೊಂದು ಜಾಗ ಹುಡುಕಿ ಅಲ್ಲಿ ಸೆಟ್ ಮಾಡೋ ತನಕನೂ ಸಮಾಧಾನ ಇಲ್ಲ ನನಗೆ. ಎಲ್ಲ ಕೂಡ ಹುಡುಕಿ ಹುಡುಕಿ ಅಲ್ಲಿಡೋದ ಇಲ್ಲಿಡೋದ ಅಂತ ಹೇಳ್ಬಿಟ್ಟು ಸೆಟ್ ಮಾಡಿ ಅರೇಂಜ್ ಮಾಡಿ ಇಟ್ಬಿಟ್ಟಿದ್ದೀನಿ. ಆಲ್ಮೋಸ್ಟ್ ಮನೆ ಫುಲ್ ಕ್ಲೀನ್ ಆಯಿತು. ಒಂದು ಸ್ವಲ್ಪ ಬಟ್ಟೆಗಳಿದ್ದಾವೆ, ಅದು ಯೂಸ್ ಮಾಡಿಲ್ಲದೆ ಹೋದರೂ ಸ್ವಲ್ಪ ಒಂದಷ್ಟು ಧೂಳಾಗಿರೋ ಬಟ್ಟೆಗಳೆಲ್ಲ ಇದೆ, ಅದನ್ನೆಲ್ಲ ಕೂಡ ನೀಟಾಗಿ ವಾಶ್ ಮಾಡಬೇಕು. ಇವಾಗ ಸ್ವಲ್ಪ ಫ್ರಿಜ್ಜಲ್ಲಿ ಸೊಪ್ಪೆಲ್ಲ ಇತ್ತಲ್ಲ, ಅದೆಲ್ಲ ಕವರಲ್ಲಿ ಹಂಗೆ ಇಟ್ಬಿಟ್ಟಿದ್ದೆ. ಹಸಿಮೆಣ್ಸಿನ್ಕಾಯಿ ಕೂಡ ಅಷ್ಟೇ ಹಾಗೆ ಇಟ್ಬಿಟ್ಟಿದ್ದೆ, ಅದನ್ನೆಲ್ಲ ಕೂಡ ಕ್ಲೀನ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಮಧ್ಯಾಹ್ನ ಸಾಂಬಾರಿಗೆ ಅಮ್ಮ ಕಾಳು ತೊಗೊಂಬಂದಿದ್ರು, ಹಸಿ ಕಾಳು, ಅದನ್ನು ತೊಳೆದಿಡ್ತಾ ಇದ್ದೀನಿ. ಅಮ್ಮ ಸಾಂಬಾರು ಮಾಡ್ತಾರೆ, ಹಾಗಾಗಿ ಅದನ್ನು ಕೂಡ ಎಲ್ಲ ಕ್ಲೀನ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಬಂದಾಗಿಂದ ಅಮ್ಮ ಸ್ವಲ್ಪ ಅಡುಗೆ ಮನೇಲಿ ಎಲ್ಲ ಅಡುಗೆಯಲ್ಲೂ ಕೂಡ ಹೆಲ್ಪ್ ಮಾಡಿಕೊಡ್ತಾರೆ, ಪಾತ್ರೆ ಎಲ್ಲ ಅವರೇ ತೊಳ್ಕೊಡ್ತಾರೆ. ನನಗಂತೂ ಅಮ್ಮ ಬಂದಾಗಿಂದ ಪಾತ್ರೆ ತೊಳೆಯೋ ಕೆಲಸನೇ ಇಲ್ಲ, ಫುಲ್ ಅವರೇ ಕೆಲಸ ಮಾಡ್ತಾಯಿದ್ದಾರೆ.
ಈ ಮನೆ ಅಂತೂ ತುಂಬ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಗಿತ್ತು ಈ ಮನೆ ಯಜಮಾನ್ರು ಕರ್ಕೊಂಬಂದು ತೋರಿಸಿದಾಗ. ಸರಿ, ಈ ನೆಕ್ಸ್ಟ್ ವಿಡಿಯೋದಲ್ಲಂತೂ ಫುಲ್ ಮನೇನ ನೀಟಾಗಿ ನಿಮಗೆ ತೋರಿಸ್ತೀನಿ. ಈ ವ್ಲಾಗಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಖುಷಿಯಾಗಿರಿ, ಖುಷಿನ ಹಂಚಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.